ಜನಪ್ರಿಯ ಶಾಸಕರು, ಯುವ ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ನಾರಾ ಭರತ್ ರೆಡ್ಡಿ ಅವರು ನಮ್ಮೊಟ್ಟಿಗೆ ಕಂಪ್ಲಿ ಉತ್ಸವ 2026ರಲ್ಲಿ ಮಾತಾಡ್ತಿದ್ದಾರೆ.
ಕಂಪ್ಲಿ ಸ್ವಲ್ಪ ಶಬ್ದ ಕಮ್ಮಿ ಇದೆ. ಎಂತ MLA ಇದ್ದಾರೆ ನಿಮಗೆ. ಗಣೇಶಣ್ಣ ಅಂದ್ರೆ ಬೆಂಗಳೂರಲ್ಲಿ ಎಲ್ಲರೂ ರಾಕಿ ಭಯ ಅಂತಾರೆ. ಎಷ್ಟು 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 ಫೇಮಸ್, ಅದಕ್ಕಂದ್ರೆ ಜಾಸ್ತಿ ಫೇಮಸ್ ಅಪ್ಪ ಗಣೇಶಣ್ಣ. ಹೆಂಗಿರ್ಬೇಕು ಜೋಶ್ ನಿಮ್ಮಲ್ಲಿ. ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಜಮೀರ್ ಅಹಮದ್ ಖಾನ್ ಅವರೇ, ಇನ್ನೊಬ್ಬ ನಮ್ಮ ಅಣ್ಣನವರಾದಂತ ಬಳ್ಳಾರಿ ಗ್ರಾಮೀಣ ಶಾಸಕರಾದಂತ ಬಿ ನಾಗೇಂದ್ರ ಅಣ್ಣನವರೇ, ಮತ್ತೆ ನಮ್ಮ ಲಿಡ್ಕರ್ ಅಧ್ಯಕ್ಷರಾದಂತ ಮುಂಡ್ರಿಗಿ ನಾಗರಾಜ್ ಅಣ್ಣನವರೇ, ನಮ್ಮ ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ದೇ ಇರ್ಬೋದು, ಆದ್ರೆ ಸ್ವಂತ ಅಣ್ಣ ತಮ್ಮರ ತರನೇ ಯಾವತ್ತು ನಿತ್ಯ ನಮಗೆ ಆ ಕುರುಗೋಡು ಬಸವೇಶ್ವರ ಕೊಟ್ಟಂತ ಅಣ್ಣ ಸಮಾನರಾದಂತ ಗಣೇಶ್ ಅಣ್ಣನವರೇ, ಚಿದಾನಂದಪ್ಪ ಅಣ್ಣನವರೇ, ಶ್ರೀನಿವಾಸ ಅಣ್ಣನವರೇ, ಲಕ್ಷ್ಮಣ ಅಣ್ಣನವರೇ, APMC ಅಧ್ಯಕ್ಷರಾದಂತ ಹಬೀಬ್ ಅಹಮದ್ ಅವರೇ, ಮತ್ತೆ ಇಲ್ಲಿ ಸೇರಿರ್ತಕ್ಕಂತ ಎಲ್ಲ ಅಕ್ಕ ತಂಗಿ ಅಂದ್ರೆ ಅಣ್ಣ ತಮ್ಮಂದ್ರೆ, ಇವತ್ತಿನ ಕಾರ್ಯಕ್ರಮ ನಾವು ನಿನ್ನೆ ನಮ್ಮ ಹೆಂಡತಿ ಹೊಸಪೇಟೆಯಲ್ಲಿ ನಮ್ಮ ಹಂಪಿ ಉತ್ಸವ ಕಾರ್ಯಕ್ರಮ ಯಾವ ರೀತಿಯಲ್ಲಿ ಅರೇಂಜ್ಮೆಂಟ್ ಆಗಿದೆ ಅಂತೇಳಿ ನೋಡಕ್ ಹೋಗಿದ್ವಿ. ಬಹಳ ಅದ್ದೂರಿ ಆಗಿದೆ ಅಂತೇಳಿ ನಿನ್ನೆ ಅನ್ಕೊಂಡಿದ್ವಿ ಇಬ್ರು. ಆದ್ರೆ ಜಮೀರಣ್ಣ ನಿಮ್ಮ ತಮ್ಮ ಹಂಪಿ ಉತ್ಸವ ನಿಮ್ಮನ್ನ ಮೀರಿ ಕಂಪ್ಲಿ ಉತ್ಸವ ಮಾಡಿದಾನ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಗಣೇಶಣ್ಣನ ಬಗ್ಗೆ ಒಂದು ಮಾತು ಹೇಳ್ಬೇಕು. ಎಷ್ಟು ಒಂದು ಶಾಸಕನಾಗಿದ್ದ ತಕ್ಷಣ ಪ್ರತಿಯೊಬ್ಬರಿಗೆ, ಒಂದು ಗ್ರಾಮ ಪಂಚಾಯತ್ ಸದಸ್ಯನೋ ಶಾಸಕನೋ ಕಾರ್ಪೊರೇಟರ್ ಆಗಿದ ತಕ್ಷಣ ಪ್ರತಿಯೊಬ್ಬರಿಗೆ ಒಂದು ಅಧಿಕಾರಕ್ಕೆ ಬಂದಿದೀವಿ, ಜನರ ಹತ್ರ ನಮಗೆ ಸಂಬಂಧ ಇಲ್ಲ ಅಂತೇಳಿ ಒಂದು ರಾಜಕಾರಣಿಗಳು ಇರ್ತಾರೆ. ಆದ್ರೆ ಗಣೇಶಣ್ಣ MLA ಆಗಿದ ತಕ್ಷಣ ಅವರ ಶ್ರೀಮತಿ ಅವ್ರನ್ನ ಕರ್ಕೊಂಡು ಕುರುಗೋಡು ಕಂಪ್ಲಿ ಭಾಗದಲ್ಲಿ ಮನೆಯನ್ನು ಮಾಡ್ಕೊಂಡು ಜನ ಎಲ್ಲಿರ್ತಾರೋ ಅದೇ ನನ್ನ ಗುಡಿ ಅಂತೇಳಿ ಕುರುಗೋಡು ಕಂಪ್ಲಿನೇ ತನ್ನ ಗುಡಿಯನ್ನು ಮಾಡ್ಕೊಂಡು ಕಾಯಕವನ್ನು ಮಾಡ್ಕೊಂಡು ತಮ್ಮ ಸೇವೆ ಮಾಡ್ಕೊಂತಿದ್ದಾರೆ. ಇಂಥ ಶಾಸಕರು ಸಿಗೋದು ಬಹಳ ಕಷ್ಟ. ಯಾಕಂದ್ರೆ ಇವತ್ತು ಅಲ್ಲಿ ತಾಯಿ ಕುಂತಿರೋದ್ ನಾನು ನೋಡ್ತೀನಿ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವ್ದನ್ನ ಶಾಸಕರು ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಇಡೀ ಕುಟುಂಬದವರು ಸ್ಟೇಜ್ ಮೇಲೆ ಇರ್ತಾರೆ. ಆದ್ರೆ ಆ ತಾಯಿ ಒಂದು ಸಾಮಾನ್ಯ ವ್ಯಕ್ತಿ ತರ ಸ್ಟೇಜ್ ಕೆಳಗ್ ಕುಂತು ತನ್ನ ಗಂಡ ಶಾಸಕರಾಗಿದ್ರು, ಆ ಜಂಬ ಎಲ್ಲಿ ಇಲ್ದಂಗೆ ಜನರ ಜೊತೆಗೆ ಸಮಾನವಾಗಿ ನಾನು ಕೆಳಗೆ ಕೂಡ್ತೀನಿ, ಆ ಜನರು ಕೊಟ್ಟಿದ್ದ ಸೇವೆ ಭಿಕ್ಷೆಯಿಂದನೇ ನಾವು ಇವತ್ತು ಈ ಸ್ಥಾನದಲ್ಲಿ ಕುಂತಿದೀವಿ, ಗಣೇಶ್ ಅವರು ಈ ಸ್ಥಾನದಲ್ಲಿ ಇದ್ದಾರೆ ಅಂತೇಳಿ ಆ ತಾಯಿ ತೋರಿಸ್ತಿದ್ದಾಳೆ. ಆ ತಾಯಿ ನೋಡಿ ಇಡೀ ಬೇರೆ ರಾಜಕಾರಣಿಗಳು ಯಾರ್ಯಾರು ಇರ್ತಾರ ಅಂತವ್ರೆಲ್ಲ ಅವ್ರ ಮನೆಯಲ್ಲಿ ಕಲ್ತ್ಕೋಬೇಕಂತ ಹೇಳಿಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಇವತ್ತು ಗಣೇಶನ ಒಂದು ಕೆಲಸ ಮಾಡ್ಬೇಕಂದ್ರು, ಇವಾಗ ರೈತರದು ವಿಚಾರ ಹೇಳ್ತಿದ್ರು ಯಾರು ನಾಗೇಂದ್ರಣ್ಣವ್ರು. ಇವತ್ತು ನಾವು ಜೊತೆಗಿದ್ವಿ, ನಾಗೇಂದ್ರಣ್ಣವರು, ನಾವು, ಜಮೀರ್ ಅಹಮದ್ ಖಾನ್ ಅವರು ಎಲ್ಲರೂ ಅವತ್ತು ಇಡೀ ಕ್ಯಾಬಿನೆಟ್ ನೀರ್ ಕೊಡಕ್ ಆಗಲ್ಲ ಅಂತ ಸಮಯ ಬಂತು. ಆದ್ರೆ ಗಣೇಶಣ್ಣ ನನ್ನ ಕಂಪ್ಲಿ ಜನ, ಕುರುಗೋಡು ಜನಕ್ಕೋಸ್ಕರ ನನ್ನ ಅಧಿಕಾರ ಹೋದ್ರೂ ಪರವಾಗಿಲ್ಲ ಅಂತೇಳಿ ಅವತ್ತು ಕಣ್ಣಲ್ಲಿ ನೀರಿಟ್ಟು ನಿಮ್ಮ ರೈತರ ಕಣ್ಣಲ್ಲಿ ನೀರು ಬರಬಾರ್ದು ಅಂತೇಳಿ ನಿಮ್ಮ ಕಣ್ಣ ನೀರು ಒರೆಸಿದಾರೆ ಅಂತ ಹೇಳಿ ಹೇಳಕ್ ಇಚ್ಛೆ ಪಡ್ತೀನಿ. ಇಂಥ ಶಾಸಕರು ಸಿಗಬೇಕು. ಮತ್ತೆ ಇನ್ನೊಂದು ಗಣೇಶಣ್ಣವರು ಬರೇ ರೈತರಿಗೊಂದೇ ಅಲ್ಲ, ನಮ್ಮ ಯುವಕರಿಗೆ ಒಳ್ಳೇದಾಗ್ಬೇಕು, ಬಸ್ಗಳು ಬೇಕು, ಕಾಲೇಜ್ಗಳು ಬೇಕು. ಕುರುಗೋಡು ಭಾಗದಲ್ಲಿ ಇವತ್ತು ಗಣೇಶ್ ಅಣ್ಣವರು ಅತಿ ಶೀಘ್ರದಲ್ಲಿ ಒಂದು ಇಂಜಿನಿಯರ್ ಕಾಲೇಜನ್ನು ಮಾಡ್ತಿದ್ದಾರೆ. ಇಂಜಿನಿಯರಿಂಗ್ ಕಾಲೇಜ್ ನಾವು ಬಳ್ಳಾರಿಗೆ ತಗೊಂಡು ಹೋಗ್ಬೇಕಂತಂದ್ರೆ ಗಣೇಶ್ ಅಣ್ಣವರು ನಮ್ಮ ಯುವಕರು ಈ ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಜನರಿದ್ದಾರೆ. ನಾನು ಇಂಜಿನಿಯರಿಂಗ್ ಕಾಲೇಜ್ ಮಾತ್ರ ನಾನು ಎಲ್ಲಿಗೆ ಬಿಟ್ಕೊಡಲ್ಲ, ನಾನು ಕುರುಗೋಡು ಭಾಗಕ್ಕೆ ಬೇಕೇ ಬೇಕಂತ ಶಾಸಕರು ಯಾರನ್ನಿದ್ದಾರೆ ಅಂತಂದ್ರೆ ಅದು ಗಣೇಶ್ ಅಣ್ಣವ್ರು ಇದ್ದಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಬಹಳಷ್ಟು ಬಂದ್ರು ಶಾಸಕರು ಬಂದ್ರು ಹೋದ್ರು, ಆದ್ರೆ ಗಣೇಶ್ ಅಣ್ಣನವರು ಪ್ರತಿನಿತ್ಯ ತನ್ನ ತಂದೆ ತನ್ನ ಕುಟುಂಬವನ್ನು ಬಿಟ್ಟು ಮಕ್ಕಳನ್ನು ಬಿಟ್ಟು ಪ್ರತಿನಿತ್ಯ ಈ ಕುರುಗೋಡು ಕಂಪ್ಲಿ ಭಾಗದಲ್ಲಿ ತಿರುಗಾಡ್ಕೊಂಡು ನನ್ನ ಜನ, ನನ್ನ ಯುವಕರು, ನಾನು ಅಭಿವೃದ್ಧಿ ಮಾಡ್ಬೇಕು, ನನ್ನ ಕ್ಷೇತ್ರ, ನನಗೆ ಏನು ಇಲ್ಲಂತವನ್ನ ಇವತ್ತು ಶಾಸಕನಾಗಿ ಮಾಡಿ ಎರಡನೇ ಬಾರಿ ಶಾಸಕನಾಗಿ ಮಾಡಿದಿರಿ, ಇಂಥ ಋಣವನ್ನು ನಾನು ಯಾವತ್ತೂ ತೀರ್ಸ್ಕೊಳಕ್ಕಾಗಲ್ಲ ಅಂತೇಳಿ ಗಣೇಶ್ ಅಣ್ಣವರು ಪ್ರತಿನಿತ್ಯ ಹೇಳ್ತಿರ್ತಾರೆ. ನನಗೂ ಸ್ಫೂರ್ತಿ, ಬಳ್ಳಾರಿಯಲ್ಲಿ ನಾನು ತಿರುಗಾಡ್ಬೇಕು, ಸಲಾಂ ಬಳ್ಳಾರಿ ಮಾಡ್ಬೇಕು, ಇನ್ನೊಂದು ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ಗಣೇಶಣ್ಣ ಒಂದ್ ಮಾತು ಹೇಳಿದ್ರು, ಭರತಣ್ಣ ನೀನು ಪ್ರತಿನಿತ್ಯ ಜನರಲ್ಲಿ ಯಾವತ್ತಿರ್ತೀಯ ಅವತ್ತೇ ಜನರ ಮನವನ್ನು ಗೆಲ್ಲಕ್ಕಾಗದಂತೇಳಿ ಗಣೇಶಣ್ಣ ಅವ್ರು ಹೇಳಿದ ಮಾತಿಂದನೇ ನಾನು ಪ್ರತಿನಿತ್ಯ ಜನರ ನಡುವೆ ಇದ್ದು ಜನರ ಸೇವೆ ಮಾಡ್ತಿದ್ದೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಗಣೇಶ್ ಅಣ್ಣವರು ಇವತ್ತು ಬಹಳ ದೊಡ್ಡ ಮಟ್ಟಕ್ಕೆ ಹೋಗಿದ್ದಾರೆ. ಅವ್ರು ಯಾವತ್ತೂ ನೀವು ನಿಮ್ಮ ಮುಂದೆ ಬಹಳ ಶಾಸಕನಾಗಿ ಯಾವತ್ತೂ ಅವ್ರು ತೋರ್ಸ್ಕೊಳಲ್ಲ. ಆದ್ರೆ ಗಣೇಶಣ್ಣನ ವ್ಯಾಲ್ಯೂ ಬೆಂಗಳೂರಲ್ಲಿ ಏನಿದೆ ಅಂತ ಗೊತ್ತು. ನಮಗೇನ ಕೆಲ್ಸ ಆಗಿಲ್ಲ ಅಂತಂದ್ರೆ ನಮ್ಮ ಗಣೇಶಣ್ಣನ ಕೈ ಇಟ್ಕೊಂಡು ಕರ್ಕೊಂಡೋಗಿ ಮುಂದೆ ಕೂಡಿಸ್ಬಿಟ್ರೆ ಎಂತವ್ರು ಕೂಡ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಕಣ್ಣು ಮುಚ್ಕೊಂಡು ಸೈನ್ ಹಾಕಿ ಕಳಿಸ್ತಾರೆ, ಕರ್ಕೊಂಡು ಹೋಗವ ನಿಮ್ ಗಣೇಶಣ್ಣನ ಅಂತ. ಯಾಕಂದ್ರೆ ನಾವು ರಾಮ ಲಕ್ಷ್ಮಣನ್ ತರ ನಾವು ಇವತ್ತು ಗಣೇಶಣ್ಣವರು ನಾವು ಕಲ್ತು ಮುಂದಕ್ಕೆ ಹೋಗ್ತಿದೀವಿ. ಅದೇ ರೀತಿಯಲ್ಲಿ ನಮ್ಮ ನಿಪ್ಪನ್ನ ಮುಂದಕ್ಕೆ ತಗೊಂಡು ಹೋಗಕ್ಕೆ ನಮ್ಮ ನಾಗೇಂದ್ರಣ್ಣವರಂತ ನಮ್ಮ ಅರ್ಜುನ ಇದ್ದಂಗೆ ನಮ್ಮ ನಾಗೇಂದ್ರಣ್ಣ. ಯಾವತ್ತು ನಾಗೇಂದ್ರಣ್ಣ ಹಿಂಗ ಸ್ವಲ್ಪ ಐಡಿಯಾ ಕೊಟ್ಟು ನೀವು ಅಣ್ಣ ತಮ್ಮರು ಮುಂದಕ್ಕೆ ಹೋಗಂದ್ರೆ ಅದೇ ರೀತಿಯಲ್ಲಿ ನಾವು ಈ ರೀತಿಯಲ್ಲಿ ಜಿಲ್ಲೆಯನ್ನ ನಡ್ಸ್ಕೊಂಡು ಹೋಗ್ತಿದೀವಿ. ಮತ್ತೆ ಜಮೀರಣ್ಣವರು ಅವರು ಪ್ರತಿನಿತ್ಯ ನಮಗೆ ಸಲಹೆ ಸಹಕಾರಗಳನ್ನ ಕೊಡ್ತಾ ಜಿಲ್ಲೆ ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ಬೇಕಂತೇಳಿ ನಮ್ಮನ್ನ ಇಬ್ರು ಜೋಡು ಹುಳಿಗಳು ಯಾರು ನಾಗೇಂದ್ರಣ್ಣವರು, ಜಮೀರಣ್ಣವರು ನಮ್ಮನ್ನು ಮುಂದಕ್ಕೆ ತಗೊಂಡು ಹೋಗ್ತಿದ್ದಾರೆ. ಇವತ್ತು ಈ ವೇದಿಕೆ ಮೂಲಕ ಇನ್ನೊಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾಗೇಂದ್ರಣ್ಣನ ನಾಯಕತ್ವದಲ್ಲಿ, ಜಮೀರಣ್ಣನ ನಾಯಕತ್ವದಲ್ಲಿ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ 10ಕ್ಕೆ 10 ಸ್ಥಾನ ಏನಿದೋ ಇನ್ನೊಂದು ಮುಂಬರುವಂತ ದಿನಮಾನದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲುತ್ತೆ ಅಂತೇಳಿ ತಾವೆಲ್ಲರೂ ಯಾಕೆ ಈ ಮಾತನ್ನು ಹೇಳ್ತಿದ್ದೀರ ಅಂತಂದ್ರೆ, ಇವತ್ತು ಇಡೀ ಜಿಲ್ಲೆಯಲ್ಲಿ ಇವತ್ತು ಕಂಪ್ಲಿ ಭಾಗ ಇರ್ಬೋದು, ಕುರುಗೋಡು ಭಾಗ ಇರ್ಬೋದು, ಗ್ರಾಮಾಂತರ ಭಾಗ ಇರ್ಬೋದು, ವಿಜಯನಗರ ಜಿಲ್ಲೆಯಲ್ಲಿ ಇರ್ಬೋದು, ಈ ಜನರ ಪ್ರೀತಿಯನ್ನು ನೋಡಿದ್ರೆ 10ಕ್ಕೆ 10 ಸ್ಥಾನಮಾನಗಳು ತಾವು ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೊಂದ್ಸರಿ ತಿರುಗಿ ಕೊಡ್ತೀರಂತ ಹೇಳಿ ಮುಂಬರುವಂತ ದಿನಮಾನದಲ್ಲಿ ನಮ್ಮ ಗಣೇಶನನ್ನು ಕೂಡ ಇನ್ನ ದೊಡ್ಡ ಮಟ್ಟಕ್ಕೆ ಆ ಕುರುಗೋಡ ಬಸವೇಶ್ವರ ತಗೊಂಡು ಹೋಗ್ಬೇಕು. ನಮ್ಮ ಗಣೇಶನಿಗೆ ಯಾವತ್ತೊಂದು ಕೊರಗಿರುತ್ತೆ, ನನ್ನ ಶಾಸಕನಾಗಿ ನೋಡ್ಬೇಕಂತೇಳಿ ನಮ್ಮ ತಂದೆ ಬಹಳ ಆಸೆ ಪಟ್ಕೊಂಡಿದ್ರಣ್ಣ, ನಮ್ಮ ತಂದೆ ನೋಡಕ್ ಆಗಿಲ್ಲ ಅಂತೇಳಿ ಗಣೇಶಣ್ಣ ಅವ್ರು ಹೇಳ್ತಿರ್ತಾರೆ. ಆದ್ರೆ ನನಗೆ ಇನ್ನೊಂದು ಗೊತ್ತಿದೆ, ಗಣೇಶಣ್ಣನ ಅವ್ರ ತಂದೆನ ಆ ಚಿಕ್ಕ ಸಣ್ಣ ಹುಡುಗ ಏನಿದಾನೆ, ಸಣ್ಣ ಮಗ, ಅವ್ರ ರೂಪದಲ್ಲಿ ನೋಡ್ಕಂತಾನೆ. ಅವ್ರು ಕೂಡ ರಾಜಕಾರಣದಲ್ಲಿ ಒಳ್ಳೆ ಸ್ಥಾನಮಾನಕ್ಕೆ ಬರ್ಬೇಕು. ಮತ್ತೆ ನೀನ್ ನಮ್ಮ ಅಣ್ಣನ್ ಸೀಟ್ ತಗೋಬಿಡಪ್ಪ, ಇನ್ನೊಂದ್ ಕ್ಷೇತ್ರ ಹುಡ್ಕ, ಡಿಲಿಮಿಟೇಷನ್ ಆದ್ಮೇಲೆ ಸೀಟ್ ಜಾಸ್ತಿ ಆಗ್ತವೆ. ಅದೇ ರೀತಿಯಲ್ಲಿ ಇಡೀ ಕುಟುಂಬಕ್ಕೆ ಆ ಕುರುಗೇಡು ಬಸವೇಶ್ವರ ಆಶೀರ್ವಾದ ಇದೇ ರೀತಿಯಲ್ಲಿ ಇದ್ದು ಇನ್ನ ಜನಪ್ರಿಯತೆಯನ್ನು ಗೆದ್ದು ಗಣೇಶನ ಇನ್ನಷ್ಟು ದೊಡ್ಡ ಸ್ಥಾನಮಾನಕ್ಕೆ ಹೋಗ್ಬೇಕಂತ ಹೇಳಿ ಕೋರ್ತಾ ನಾನು ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ karnataka.